ಒಂದಿಲ್ಲ ಒಂದು ದಿನ ಸತೀಶ್ ಜಾರಕಿಹೊಳಿ ಅವರು ಸಿಎಂ ಆಗ್ತಾರೆ, ಸಿಎಂ ಆಗುವಂತ ಶಕ್ತಿ ಅವರಲ್ಲಿ ಇದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂಥ ಆರ್.ಬಿ. ತಿಮ್ಮಾಪುರ್ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಅವರು ಬಾಗಲಕೋಟೆಯ ನವನಗರದ ಪತ್ರಿಕಾ ಭವನದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಇದೇ ಪೀರಿಯಡ್ನಲ್ಲಿ ಸತೀಶ್ ಜಾರಕಿಹೊಳಿ ಸಿಎಂ ಆಗ್ತಾರೆ ಅಂತ ನಾನು ಎಲ್ಲೂ ಹೇಳಿಲ್ಲ. ಎಲ್ಲರೂ ಸಿಎಂ ಆಗ್ಬೇಕು ಅಂತಾರೆ. ಆದರೆ ಸಿಎಲ್ಪಿ ಹಾಗೂ ಎಐಸಿಸಿಯಲ್ಲಿ ಪಾಸಾದಾಗ ಮಾತ್ರ ಸಿಎಂ ಆಗಬಹುದು. ಯತೀಂದ್ರ ಅವರ ಹೇಳಿಕೆ ಕರೆಕ್ಟಾಗಿ ಹೇಳಿದ್ದಾರೆ. ಸಿದ್ದರಾಮಯ್ಯನವರ ತತ್ವ ಸಿದ್ಧಾಂತ ಮುಂದುವರಿಸುವಂತ ಗುಣ ಸತೀಶ್ ಜಾರಕಿಹೊಳಿ ಅವರಲ್ಲಿ ಇದೆ. ಎಲ್ಲ ಜನಾಂಗದವರನ್ನು ಜೊತೆಗೂಡಿಸಿಕೊಂಡು ಹೋಗುವಂತ ಶಕ್ತಿ ಅವರಲ್ಲಿ ಇದೆ. ಹೀಗಾಗಿ ಸತೀಶ್ ಅವರು ಸಿಎಂ ಆಗುವಂತ ಗುಣವಿದೆ
ಅದು ಸಹಕಾರ ರಂಗದಲ್ಲಿ ನಡೀತಕ್ಕಂಥ
ಎಂದು ಜಿಲ್ಲಾ ಉಸ್ತುವಾರಿ ಹಾಗೂ ಅಬಕಾರಿ ಸಚಿವರಾಗಿರುವಂತಹ ಆರ್.ಬಿ. ತಿಮ್ಮಾಪುರ್ ತಿಳಿಸಿದ್ದಾರೆ. ಮತ್ತೆ ಯಾವೆಲ್ಲ ವಿಷಯವಾಗಿ ಮಾತನಾಡಿದ್ದಾರೆ ನೋಡಿ.
ಖರ್ಗೆ ಅವ್ರ ಪರವಾದ ಮಾತುಗಳನ್ನ ಹೇಳ್ತಾ ಇದ್ದೀನಿ. ನಾನು ಪ್ರಿಯಾಂಕ ಖರ್ಗೆ ಅವರು ಮಾತಾಡಿದ್ದು ಕರೆಕ್ಟ್ ಆಗಿದೆ ಅಂತೇನೆ ಹೇಳ್ತೀನಿ. ಎಲ್ಲಿ ಮೃದು ಧೋರಣೆ ಬರುತ್ತೆ? ನಾನು ಈಗ ತಾನೇ ಹೇಳಿದ್ದೀನಿ, ಧರ್ಮ ಅಂಧಶ್ರದ್ಧೆಯನ್ನ ಹೂಡಿಸ್ತಕ್ಕಂಥ, ಧರ್ಮದ ಹೆಸರಿನಲ್ಲಿ ರಾಜಕಾರಣ ಮಾಡ್ತಕ್ಕಂಥ, ಧರ್ಮವನ್ನು ದುರುಪಯೋಗ ಪಡಿಸ್ಕೊಳ್ತಕ್ಕಂಥ ಯಾವುದೇ ಪಕ್ಷಗಳಿರಬಾರ್ದು, ಅಂತ ಸಂಘಟನೆಗಳು ಇರಬಾರ್ದು. ರಾಜಕಾರಣಕ್ಕೆ ತಂದು ಅದನ್ನು ದುರುಪಯೋಗ ಮಾಡ್ಕೊಳ್ತಕ್ಕಂಥ, ರಾಜಕಾರಣಕ್ಕೆ ಒಯ್ತಕ್ಕಂಥ ಸಂಘಟನೆಗಳು ಬ್ಯಾನ್ ಆಗ್ಬೇಕಂತೇಳಿ ನಾನು ಹೇಳ್ತಾ ಇದ್ದೀನಿ. ಇಷ್ಟಪಡ್ತಾ ಇದ್ದೀನಿ. ಅವರೇನಾದರೂ ಹೇಳಿದ್ರೆ ಅದು ವೈಯಕ್ತಿಕ ಅಭಿಪ್ರಾಯ. ಇದು CLPಯಲ್ಲಿ ಆಯ್ಕೆ ಆಗ್ತಕ್ಕಂಥದ್ದು AICC ನಾಯಕರು ಇದನ್ನು ಚೂಸ್ ಮಾಡ್ತಕ್ಕಂಥದ್ದು ಇರೋದ್ರಿಂದ ನಾನು ಡಾಕ್ಟರ್ ಯತೀಂದ್ರ ಸಾಹೇಬ್ರ ವೈಯಕ್ತಿಕ ಅಭಿಪ್ರಾಯನ ನಾನು ಹಂಚಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. That's not good.
Sir, ಈಗ ಮೊನ್ನೆ ತಾವು ಕೂಡ
ಒಬ್ರು
ಅವ್ರ ವೈಯಕ್ತಿಕ ಅಭಿಪ್ರಾಯ ಅದು, CLP ಹಾಗೂ AICC ಅಭಿಪ್ರಾಯ ಅಲ್ಲ.
ಅಂದ್ರೆ ಸತೀಶ್ ಜಾರಕಿಹೊಳಿ
ಮಾಡ್ಬೋದು, ಏನೈತಿ ನಾಯಕರ ಸುಮ್ಮನೆ ನಾನು ನೀನು ನಾಯಕನ ಮಾಡೋಕ್ಕಾಗೋದಿಲ್ಲ. ನಾಯಕ ನಾಯಕನಾಗಿ ಹೊರಹೊಮ್ಮಬೇಕು. ಆ ನಾಯಕತ್ವ ಸತೀಶ್ ಜಾರಕಿಹೊಳಿಯಲ್ಲಿ ಇದೆ.
ಸರ್, ತಾವು ಮೊನ್ನೆ
ಸಿಎಂ ಕನಸು ಕಾಣ್ತಾ ಇರ್ತಾರೆ.
ಯಾರು ನಾನು ನೀನು ಹೇಳಿ ಮುಖ್ಯಮಂತ್ರಿ ಆಗು, ನೀ ಮುಖ್ಯಮಂತ್ರಿ ಆಗು, ನಾನು ಆಗ್ತೇನೆ ಅನ್ನೋದಕ್ಕೆ ಏನಾರ ಬೆಲೆ ಇದೆ? That's not.
Sir, ತಾವು ಕೂಡ ಮೊನ್ನೆ
ನಾನು ಹೇಳಿದ್ದೀನಿ, ಒಂದಿಲ್ಲ ಒಂದು ದಿನ ಅವರು ಮುಖ್ಯಮಂತ್ರಿ ಆಗುವ ಸಶಕ್ತ ಶಕ್ತಿ ಅವ್ರಿಗಿದೆ.
ಅಂತ ಹೇಳಿದ್ದೇನೆ ವಿನ ಇದೇ ಪೀರಿಯಡಲ್ಲಿ ಆಗಿಬಿಡ್ತಾರೆ ಅಂತ ನಾನು ಯಾವತ್ತೂ ಹೇಳಿಲ್ಲ.
ಈ ಸತೀಶ್ ಜಾರಕಿಹೊಳಿ ಅವರು ಕೂಡ ಕ್ಲೇಮ್ ಮಾಡ್ತಾ ಇದ್ದಾರೆ ಸರ್, ನಾ 2028ಕ್ಕೆ ನಾನು ಕೂಡ ಸಿಎಂ ಅಭ್ಯರ್ಥಿ ಅಂತ ಹೇಳಿ ಅವರು ಕೂಡ ಕ್ಲೇಮ್ ಮಾಡಿದ್ದಾರೆ ಸರ್.
ಯಾರ್ಯಾರು ಮುಖ್ಯಮಂತ್ರಿ ಆಗ್ಬೇಕನ್ನೋದನ್ನ ನೀವು ಕೇಳಬೇಡ ಅಂತ ಹೇಳಕ್ಕೆ ಏನಾಗತ್ತೆ? ನೀವು ಕೇಳ್ಬೋದು, ಏನು ತಪ್ಪಿಲ್ಲ.
ಇವತ್ತು ಈಗಾಗಲೇ ಕನಸು ಕಾಣ್ತಿದ್ದಾರೆ.
ಅದು ಹೇಳಿದ್ನಲ್ಲ, ಅದು ಎಲ್ಲಿ ಪಾಸ್ ಆಗ್ಬೇಕಂದ್ರೆ ನಮ್ಮ CLPಯಲ್ಲಿ ಹಾಗೂ AICC.
ಅಂದ್ರೆ ಉಳಿದವ್ರಿಗೆ ಯಾರು?
ಅವ್ರ ಅಭಿಪ್ರಾಯ ಕರೆಕ್ಟಾಗಿದೆ, ಅವ್ರು ಕರೆಕ್ಟಾಗಿ ಹೇಳಿದ್ದಾರೆ.
ಯತೀಂದ್ರ ಅವರ ಅಭಿಪ್ರಾಯ.
ಅವರು ಆ ಲೈನ್ದಲ್ಲಿದ್ದಾರೆ. ಎಲ್ಲ ಜಾತಿ ಜನಾಂಗದವ್ರನ್ನ ಜೊತೆಗೂಡಿಸ್ಕೊಂಡು ಹೋಗ್ತಕ್ಕಂಥದ್ದು ಅವರಲ್ಲಿ ಆ ಗುಣ ಇದೆ.
ಸರ್, ಈ ಮಾತು DKಶಿ ಅವರ ಬೆಂಬಲ ಇರಲಿಲ್ಲ ಒಂದ್ಸರಿ ಸಮಾಧಾನ ಮಾಡಿ.
ಈಗ ಡಿ ಕೆ ಶಿವಕುಮಾರ್ ಅವರಿಗೆಲ್ಲ ನಾನು
ಅಲ್ಲ, ಸಹಜವಾಗಿ ಕೆಲವು ಕೆಲವು ಭಾವನೆಗಳು ಬರ್ತವೆ. ಬಟ್ ಅದು AICC ಹಾಗೂ CLPಲಿ ಆಗೋದನ್ನ ನಾನು ನೀನು ಅನ್ಕೊಂಡ್ರೆ ಏನು ಲಾಭ ಆಗುತ್ತೆ?
ಹೈಕಮಾಂಡ್ ಅಂತಿಮ ಮುದ್ರೆ ಬೇಕು.
ಡೆಫಿನೆಟ್ಲಿ.
ಅಲ್ಲ, ಮೊನ್ನೆ ಸಿದ್ದರಾಮಯ್ಯನವ್ರು ಬಂದಾಗ ಹೇಳ್ತಾರೆ
ಇದೆ CLP ಹಾಗೂ ಹೈಕಮಾಂಡ್.
ಅಂಕುರ ಸ್ಥಾಪನೆಯನ್ನು ಮಾಡಿರ್ತೀವಿ.
ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಕುಂದರ್ಗಿಯ ಶ್ರೀ ಕ್ಷೇತ್ರ ಸುರಗಿರಿ ಬೆಟ್ಟದಲ್ಲಿರುವಂಥ ಶ್ರೀ ಭುವನೇಶ್ವರಿ ದೇವಿಯ ದೇವಸ್ಥಾನದಲ್ಲಿ ಅಕ್ಟೋಬರ್ 25ರಿಂದ 28ರವರೆಗೆ ಭುವನೋತ್ಸವ ಹಾಗೂ ಅಂಬಾರಿ ಉತ್ಸವ ಭಕ್ತಿ ಭಾವದಿಂದ ಅದ್ದೂರಿಯಾಗಿ ನಡೆಸಲು ನಿರ್ಧಾರ ಮಾಡಲಾಗಿದೆ ಎಂದು ದೇವಸ್ಥಾನದ ಭಕ್ತರಾದಂಥ ಪಾಂಡುರಂಗ ಪೂಜಾರಿ ತಿಳಿಸಿದ್ದಾರೆ.
ಆ ಅಂಕುರವನ್ನ ಅಮ್ಮನವರಿಗೆ ಅರ್ಪಣೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಇದು. ಇದರಲ್ಲಿ ಸಾಯಂಕಾಲ 4 ಗಂಟೆಗೆ ಅಂಕುರ ಪೂಜೆ ಮಾಡಿ, ಅಂಕುರಾರ್ಪಣೆ ಮಾಡಿ, ಮಹಾಮಂಗಳಾರತಿ ಮಾಡಿ ಭಕ್ತರಿಗೆ ಪ್ರಸಾದ ವಿತರಣೆಯಿಂದ ಈ ಕಾರ್ಯಕ್ರಮ ನಡೆಯುತ್ತೆ. 1 ಗಂಟೆಗೆ ಹರಿನಾಮ ಸಂಕೀರ್ತನೆ ಗೋಪುರ ತುಂಬುದು, ದಾಸರಹಳ್ಳಿಗಳು ಸಂಗೀತ ಸೇವೆ.
ಅವರು ಬಾಗಲಕೋಟೆಯ ನವನಗರದ ಪತ್ರಿಕಾ ಭವನದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಸುರಗಿರಿ ಬೆಟ್ಟವು ಶತಮಾನಗಳಿಂದ ಭಕ್ತಿಯ ಮತ್ತು ಆಧ್ಯಾತ್ಮಿಕ ಪರಂಪರೆಯ ಜೀವಂತ ಕೇಂದ್ರವಾಗಿದೆ.
ಆಮೇಲೆ ವಿಶೇಷ ಅಂತಂದ್ರೆ ಈ ಜಾತ್ರೆ ವಿಶೇಷ ಶ್ರೀ ಕ್ಷೇತ್ರ ಸವದತ್ತಿ ಯಲ್ಲಮ್ಮನ ಗುಡಿಯಿಂದ ಅರಿಶಿನ ಕುಂಕುಮ ಮತ್ತು ಎಣ್ಣೆಗೊಂಡಳ್ಳಿ ಜಗ್ಗ
ಪ್ರತಿ ವರ್ಷವೂ ಇಲ್ಲಿನ ಭುವನೋತ್ಸವದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಭಾಗವಹಿಸಲಿದ್ದಾರೆ.
ಅವರು ಬಂದು ಆ ಉತ್ಸವಕ್ಕೆ ಚಾಲನೆ ನೀಡತಕ್ಕಂಥ ಒಂದು ಕಾರ್ಯಕ್ರಮ.
ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಲಿವೆ.
ವಿಶೇಷವಾಗಿ ಯಲ್ಲಮ್ಮನ ಗುಡ್ಡದಿಂದ ಯಾವ ಥರ ಬರೋದಿಲ್ಲ.
ಹೀಗಾಗಿ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಭಕ್ತಿ ಭಾವದಿಂದ ಪ್ರಾರ್ಥನೆ ಸಲ್ಲಿಸಿ ತಮ್ಮ ಹರಕೆಯನ್ನು ಪೂರೈಸಿಕೊಳ್ಳುತ್ತಿದ್ದಾರೆ ಎಂದು ತಿಳಿಸಿದರು.
ಅದು ಅಮ್ಮ ಇಬ್ರು ಅವರವ್ರ ಒಪ್ಪಂದ ಏನೋ ಅವ್ರ ಒಪ್ಪಂದಕ್ಕೆ ಬರ್ತಾ ಇದ್ದಾರೆ. ಅದ್ರ ಒಂದು ವಿಶೇಷ. ಆಮೇಲೆ ನಂತರ ಬನ್ನಿ ಪೂಜೆ ಮುಗಿಸ್ಕೊಂಡು ಅಂಬಾರಿ ವಾಪಸ್ ಬಂದ್ಮೇಲೆ ಮಹಾಮಂಗಳಾರತಿ ಆಗ್ತದೆ. 5 ಗಂಟೆಗೆ, 5:30ಕ್ಕೆ ಮಹಾಮಂಗಳಾರತಿ. ಇದು 6 ಗಂಟೆಗೆ ಧರ್ಮಸಭೆ. ಅದು ದಿವ್ಯ ಸಾನ್ನಿಧ್ಯ ಶ್ರೀ ಲಕ್ಷ್ಮಣ ಶರಣರು ಧರ್ಮಾಧಿಕಾರಿಗಳು, ಭುವನೇಶ್ವರಿ ದೇವಿ ದೇವಸ್ಥಾನ, ಶ್ರೀ ಕ್ಷೇತ್ರ ಸುರಗಿರಿ ಬೆಟ್ಟ ಕುಂದರ್ಗಿ ಇವರಿಂದ. ಆಮೇಲೆ ಅವು ಅವತ್ತಿನ ಕಾರ್ಯಕ್ರಮದ ಅಧ್ಯಕ್ಷತೆ ನಾಡದೊರೆ ನಾಡ ಹಬ್ಬ. ಹಾಗಾಗಿ ನಾಡದೊರೆ ಮಾನ್ಯ ಶ್ರೀ ಜೆ.ಟಿ. ಪಾಟೀಲ್ ಸಾಹೇಬರು ಶಾಸಕರು ಅವತ್ತಿನ ಕಾರ್ಯಕ್ರಮದ ಅಧ್ಯಕ್ಷರಾಗಿರ್ತಾರೆ. ಆಮೇಲೆ ಅವತ್ತಿನ ಕಾರ್ಯಕ್ರಮದ ಉದ್ಘಾಟನೆಯನ್ನ ಸನ್ಮಾನ್ಯ ಶ್ರೀ ಆರ್.ಬಿ. ತಿಮ್ಮಾಪುರ್, ಮಾನ್ಯ ಅಬಕಾರಿ ಸಚಿವರು ಹಾಗೂ ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವರು ಅವರು ಆ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿ ಧರ್ಮಸಭೆಯನ್ನ ಉದ್ಘಾಟನೆ ಮಾಡ್ತಾರೆ. ಹಾಗೂ ಅವತ್ತಿನ ವಿಶೇಷ ಆಹ್ವಾನಿತರು ಡಾಕ್ಟರ್ ಸಂಗಮೇಶ್ ಕಲ್ಯಾಣಿ, ಮೋಡಿಲಿಪಿ ತಜ್ಞರು, ಸಂಶೋಧಕರು, ಮುಧೋಳ. ಅಂದ್ರೆ ಇವರು ಅಲ್ಲಿ ವಿಶೇಷವಾಗಿ ಬರಂಥದ್ದು ಏನಂತಂದ್ರೆ, ಹಿಂದಿನ ಕಾಲದಲ್ಲಿ ಇರ್ತಕ್ಕಂಥ ಎಲ್ಲ ದಾಖಲೆಗಳು ಮೋಡಿ ಲಿಪಿಯಲ್ಲಿದ್ದಾವೆ. ಅಂದ್ರೆ ಈಗೇನ್ ನಾನು ಬಹಳ ವರ್ಷದ ಹಿಂದೆ ಇತಿಹಾಸ ಇದೆ ಅಂತ ಹೇಳದ್ನಲ್ಲ, ಆ ಒಂದು ಇತಿಹಾಸದ ಒಂದು ದಾಖಲೆಗಳನ್ನ ತೆಗೆದು ನೋಡಿದಾಗ ಅವು ಮೋಡಿ ಲಿಪಿಯಲ್ಲಿದ್ದಾವೆ. ಅದಕ್ಕಾಗಿ ಆ ಮೋಡಿ ಲಿಪಿ ತಜ್ಞರಿಂದ ಅದನ್ನು ಭಾಷಾಂತರಿಸಿ ಏನ್ ಇತ್ತು ಅನ್ನೋದನ್ನ ತಿಳ್ಕೊಳ್ಳೋದಕ್ಕೆ ಅವರು ನಮ್ಮ ಒಂದು ದೇವಸ್ಥಾನಕ್ಕೆ ಬಹಳ ಒಂದು ಸೇವೆಯನ್ನು ಸಲ್ಲಿಸಿದ್ದಾರೆ. ಹಾಗಾಗಿ ಅವರು ಕೂಡ ಅವತ್ತು ಮುಖ್ಯ ಅತಿಥಿಗಳಾಗಿರ್ತಾರೆ. ಆಮೇಲೆ ಸನ್ಮಾನ್ಯ ಶ್ರೀ ಹನುಮಂತ್ ನಿರಾಣಿ ಅವರು ಅವತ್ತು ಕೂಡ ಆ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿರ್ತಾರೆ. ಇನ್ನು ಕೊನೆಗೆ ಲಕ್ಷ ದೀಪೋತ್ಸವ 26/10/2025 ಅವತ್ತು 28, ಸಾರಿ, 28/10/2025 ಲಕ್ಷ ದೀಪೋತ್ಸವ. ಅವತ್ತು 6 ಗಂಟೆಗೆ ವಚನ ಭಕ್ತಿ ಸಂಗೀತ ಮತ್ತು 8 ಗಂಟೆಗೆ ವೇದ ಪಾರಾಯಣ. ವಿಶೇಷ ಆವತ್ತಿನ ಒಂದು ಕಾರ್ಯಕ್ರಮದ ವಿಶೇಷ ಏನಂತಂದ್ರೆ, 10 ಗಂಟೆಗೆ ಊರಿನ ಹೆಣ್ಣು ಮಕ್ಕಳು, ಅಂದ್ರೆ ಬೇರೆ ಬೇರೆ ಕಡೆಗೆ ಮದುವೆ ಮಾಡಿ ಕೊಟ್ಟಿರ್ತೇವೆ, ಅವರು ಸುಮಂಗಲೆಯರನ್ನ ಕರೆಸಿ, ಆ ಹೆಣ್ಣು ಮಕ್ಕಳು ಅಂದ್ರೆ ಲಕ್ಷ್ಮೀ ಸಮಾನ, ತಾಯಿ ಸಮಾನ ಅಂತ ತಿಳ್ಕೊಂಡು ಅವ್ರಿಗೆ ಪಾದ ಪೂಜೆಯನ್ನ ಮಾಡಿ ದೇವಸ್ಥಾನದ ವತಿಯಿಂದ ಉಡಿ ತುಂಬುವಂತಹ ಒಂದು ವಿಶೇಷ ಕಾರ್ಯಕ್ರಮ.
ಬಾಗಲಕೋಟೆಯ ತೋಟಗಾರಿಕೆ ವಿಶ್ವವಿದ್ಯಾಲಯದಲ್ಲಿ ಅಕ್ಟೋಬರ್ 27ರಿಂದ 29ರವರೆಗೆ 3 ದಿನಗಳ ಕಾಲ ಮೆಣಸಿನಕಾಯಿ ಬೆಳೆಯ ಉತ್ಪಾದನೆಯನ್ನು ಹೆಚ್ಚಿಸುವುದು ಮತ್ತು ಆಹಾರ ಸುರಕ್ಷತೆಯನ್ನು ಖಾತರಿಪಡಿಸಿಕೊಳ್ಳುವ ವಿಷಯ ಸಂಬಂಧಪಟ್ಟಂತೆ ರಾಷ್ಟ್ರೀಯ ಸಮ್ಮೇಳನ ಆಯೋಜನೆ ಮಾಡಲಾಗಿದೆ ಎಂದು ಕುಲಪತಿ ಡಾಕ್ಟರ್ ವಿಷ್ಣುವರ್ಧನ್ ತಿಳಿಸಿದ್ದಾರೆ. ಅವರು ತೋಟಗಾರಿಕೆ ವಿಶ್ವವಿದ್ಯಾಲಯದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಮೆಣಸಿನಕಾಯಿಯು ಕೇವಲ ಮಸಾಲೆ ಬೆಳೆ ಅಲ್ಲದೆ ರೈತರ ಜೀವನೋಪಾಯ ಮತ್ತು ದೇಶದ ರಫ್ತು ಆಧಾರವಾದ ಮಹತ್ವವಾದ ಬೆಳೆಯಾಗಿದೆ. ಈ ಹಿನ್ನೆಲೆಯಲ್ಲಿ ಭಾರತ ದೇಶದ ವಿವಿಧ ರಾಜ್ಯಗಳಿಂದ ವಿಜ್ಞಾನಿಗಳು ಆಗಮಿಸಲಿದ್ದು, ವಿವಿಧ ವಿಷಯಗಳ ಬಗ್ಗೆ ಇಲ್ಲಿ ಸಂವಾದ ಹಾಗೂ ಉಪನ್ಯಾಸ ಕಾರ್ಯಕ್ರಮ ಜರುಗಲಿದೆ ಎಂದು ಅವರು ತಿಳಿಸಿದರು.
ಇವರ ಎರಡು ಸಂಸ್ಥೆಗಳ ಸಹಯೋಗದೊಂದಿಗೆ ಈ ಒಂದು ಇದರ ಪ್ರಮುಖವಾದಂಥ ಯಾಕೆ ನಾವು ಈ ಒಂದು ಕಾನ್ಫರೆನ್ಸನ್ನು ಅಥವಾ ಸಮ್ಮೇಳನವನ್ನು ಇಟ್ಕೊಂಡು ಅಂದರೆ, ನಮ್ಮ ಭಾರತ ದೇಶ ತಮಗೆಲ್ಲರಿಗೂ ತಿಳಿದೇ ಇದೆ. ಈ ಬ್ರಿಟಿಷರನ್ನ ಆಕರ್ಷಣೆ ಮಾಡಿದ್ದೇ ನಮ್ಮ ಭಾರತದಲ್ಲಿರ್ತಕ್ಕಂಥ ಮಸಾಲ ಪದಾರ್ಥಗಳಿಂದ. ಈ ಮಸಾಲ ಪದಾರ್ಥವನ್ನು ಯಾವ ರೀತಿ ಬ್ರಿಟಿಷ್ನವರು ಅದಕ್ಕೋಸ್ಕರ ಇಲ್ಲಿಗೆ ಬಂದರು. ಅದೇ ರೀತಿ ಇವತ್ತು ಆ ಮಸಾಲ ಇದಕ್ಕೂ ಕೂಡ ನಮ್ಮ ಮೆಣಸಿನಕಾಯಿ ತುಂಬ ಪ್ರಮುಖವಾದಂಥ ಮಸಾಲೆ. ಇವತ್ತು ಆ ಮಸಾಲೆ ಏನು ನಾವು ಉತ್ಪಾದನೆ ಮಾಡ್ತಾ ಇದ್ದೀವೋ ಆ ಮಸಾಲೆಯ ಪದಾರ್ಥಗಳಲ್ಲಿ ಮೆಣಸಿನಕಾಯಿ ನಮ್ಮ ಭಾರತದಲ್ಲಿ ಅಥವಾ ನಮ್ಮ ಪ್ರಪಂಚದಲ್ಲಿ ಅತಿ ಜಾಸ್ತಿ ಪ್ರಾಮುಖ್ಯತೆಯನ್ನು ಹೊಂದಿರತಕ್ಕಂಥದ್ದು. ಈ ನಿಟ್ಟಿನಲ್ಲಿ ನಾವು ಇವತ್ತು ಭಾರತದಲ್ಲಿ ಮತ್ತು ಕರ್ನಾಟಕ ಸಾಕಷ್ಟು ನಾವು ಉತ್ಪಾದನೆ ಮಾಡ್ತಾ ಇದ್ದೀವಿ. ಇದರಿಗೆ ನಾವು ರಫ್ತನ್ನು ಸಹ ಮಾಡ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ನಾವು ಕೆಲವೊಂದು ನಾವು ಇವತ್ತು ಏನು ಉತ್ಪಾದನೆ ಆಗ್ತಾ ಇದೆ ಅದರಲ್ಲಿ 40% ನಮ್ಮ ಭಾರತವೇ ಪ್ರಮುಖವಾದಂಥ ಪಾತ್ರವನ್ನು ವಹಿಸ್ತಾ ಇದೆ ಉತ್ಪಾದನೆಯಲ್ಲಿ ಹಾಗೂ ರಫ್ತು ಮಾಡೋ ಇದರಲ್ಲೂ ಸಹ. ಆದರೆ ಇವತ್ತು ನಾವು ಇದನ್ನು ಇನ್ನೂ ಹೆಚ್ಚಿನ ಪ್ರಮಾಣವನ್ನು ಜಾಸ್ತಿ ಮಾಡ್ಕೋಬೋದಾದಂಥ ಅವಕಾಶಗಳಿದೆ. ನಾವು ಉತ್ಪಾದನೆಯನ್ನು ಜಾಸ್ತಿ ಮಾಡ್ಕೊಳ್ತಕ್ಕಂಥದ್ದು ಮತ್ತು ಆದಾಯವನ್ನು ಜಾಸ್ತಿ ಮಾಡ್ಕೊಳ್ತಕ್ಕಂಥದ್ದು ಮತ್ತು ರಫ್ತನ್ನು ಜಾಸ್ತಿ ಮಾಡ್ಕೊಳೋದಕ್ಕೆ ನಮ್ಮ ಭಾರತದಲ್ಲಿ ಸಾಕಷ್ಟು ಅವಕಾಶಗಳಿದೆ.
ಕಬ್ಬು ಬೆಳೆಗಾರರ ಸೂಕ್ತ ದರ ನಿಗದಿಪಡಿಸುವುದು, ಹಿಂದಿನ ಬಾಕಿ ನೀಡುವುದು ಸೇರಿದಂತೆ ವಿವಿಧ ಬೇಡಿಕೆಗಾಗಿ ಸಂಬಂಧಪಟ್ಟಂತೆ ಜಿಲ್ಲಾಡಳಿತ ಹಾಗೂ ಸಕ್ಕರೆ ಕಾರ್ಖಾನೆ ಆಡಳಿತ ಮಂಡಳಿಯ ಜೊತೆಗೆ ರೈತರ ಸಭೆ ನಡೆಸಲಾಯಿತು. ಬಾಗಲಕೋಟೆಯ ಜಿಲ್ಲಾಡಳಿತ ಭವನದ ಸಭಾಭವನದಲ್ಲಿ ನಡೆದ ಸಭೆಯಲ್ಲಿ ಜಿಲ್ಲಾಧಿಕಾರಿ ಸಂಗಪ್ಪ, ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿರುವಂತಹ ಶಶಿಧರ್ ಕುರೇರ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯಾಗಿರುವಂತಹ ಸಿದ್ಧಾರ್ಥ್ ಗೋಯಲ್ ಸೇರಿದಂತೆ ಇತರ ಅಧಿಕಾರಿಗಳ ಸಮ್ಮುಖದಲ್ಲಿ ಸಭೆ ನಡೆಸಲಾಯಿತು. ಸಭೆಯಲ್ಲಿ ಆಡಳಿತ ಮಂಡಳಿಯ ಜೊತೆಗೆ ರೈತರು ದರ ಹಾಗೂ ಕಬ್ಬು ಕಟಾವು ಮಾಡುವ ಗ್ಯಾಂಗ್ ನೀಡುವ ದರ ಮತ್ತು ವಾಹನ ಸಲುವಾಗಿ ಚರ್ಚೆ ನಡೆಯುತ್ತಿರುವ ರೈತರು ಆಡಳಿತ ಮಂಡಳಿಯ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮಾತಿನ ಚಕಮಕಿ ನಡೆದು ಕೆಲ ಸಮಯದಲ್ಲಿ ಗೊಂದಲಮಯ ವಾತಾವರಣ ನಿರ್ಮಾಣವಾಯಿತು. ನಂತರ ಅಧಿಕಾರಿಗಳು ಮಧ್ಯಸ್ಥಿಕೆ ವಹಿಸಿ ತಿಳಿಗೊಳಿಸಿದರು. ಬಳಿಕ ಪ್ರತಿ ಟನ್ನಿಗೆ 3,500 ರೂಪಾಯಿ ದರ ನಿಗದಿ ಸೇರಿದಂತೆ ಇತರ ವಿಷಯಗಳ ಬಗ್ಗೆ ಚರ್ಚೆ ನಡೆಸಿ ರೈತರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಸಕ್ಕರೆ ಕಾರ್ಖಾನೆ ಆಡಳಿತ ಮಂಡಳಿಯವರು ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕೆಂದು ಜಿಲ್ಲಾಧಿಕಾರಿ ಆಡಳಿತ ಮಂಡಳಿದವರಿಗೆ ಸೂಚನೆ ನೀಡಿದರು.
ನೋಡ್ರಿ, ಸಭೆಯನ್ನ ಗೌರವದಿಂದ ಅಧ್ಯಕ್ಷ ಇರ್ತೈತಿ. ನಾವು ಶಿಸ್ತಿನ ಸಂಘಟನೆ ಇರ್ತಕ್ಕಂಥವ್ರು, ನಾವು ಡಿಸ್ಕಷನ್ ಮಾಡೋಣ. ಆಮೇಲೆ ನೀವು ಹೇಳಿದ್ರಲ್ಲ 25 ರೂಪಾಯಿ ಇವರು ಟ್ರಾನ್ಸ್ಪೋರ್ಟ್ ಅಲ್ಲಿಂದನ ಅದೆಲ್ಲ ಡೀಟೇಲ್ಸ್ ಐತೆ, ಅದ್ರೊಳಗೆ ಪ್ರೊಸೀಡಿಂಗ್ನಾಗ ಐತ್ರಿ. 514 ರೂಪಾಯಿ ಇವರು ಯಾವ ಹಾರ್ವೆಸ್ಟರ್ಸು ಇವತ್ತು ಮಹಾರಾಷ್ಟ್ರದಿಂದ ಬರ್ತಾರೆ ಇಲ್ಲಿ ಕಟಾವು ಮಾಡಾಕ, ಅವ್ರಿಗೆ ಎಷ್ಟು ಖರ್ಚಾಗತ್ತೆ ಅದು? ನೀವು ನೋಡ್ರಿ, ಏ ಇವ್ರು ಹೊರಗೆ ಹಾಕ್ರಿ, ನಾವು ಸಭೆ ಮಾಡಂಗಿಲ್ಲ.
ಪ್ಲೀಸ್ ಮಾತಾಡಿ.
ಇವ್ರು ಯಾರು? ನಾವು ಅವ್ರ ಪ್ರಶ್ನೆ ಮಾಡಕತ್ತೀವಿ.
ಇದು ಮಾಡೋ ಸತ್ಯನೇ. 490 ಪ್ಲಸ್ 25 ಎಷ್ಟಾಗತ್ರಿ? 490 ಹೇಳಿದ್ರಲ್ಲ, ಯಾರು ಸತ್ಯ ಮುಚ್ಚಿಡಕ್ಕಾಗಂಗಿಲ್ಲ. ನೀವು ಏನೋ ಬೇಡ, ಜಿಲ್ಲಾ ಆಡಳಿತಕ್ಕೆ ಮಿಸ್ಲೀಡ್ ಮಾಡ್ಬೋದು, ಕಬ್ಬು ನಿಯಂತ್ರಣ ಮಂಡಳಿಗೂ ಮಾಡ್ಬೋದು. ನಿಮ್ಮ ಆತ್ಮಸಾಕ್ಷಿ ಐತಲ್ಲ, ನೀವು ನೌಕರಿ ಮಾಡಕ್ ಬಂದವರಲ್ಲಿ ನೀವೆಲ್ಲ ಅದಿರಲ್ಲ. ಈಗ 439 ನಿಮ್ಮ ಕಡೆ ರಿಪೋರ್ಟ್ ಐತೆ ಸರ್. ಈಗ ಯಾರು ಜಮ್ನವ್ರು ಹೇಳಿದ್ರಲ್ಲ, ಬಿರಾದರ್ ಯಾರು, 490, that's a truth. ಆಮೇಲೆ 25 ರುಪೀಸ್ ಏನಂತೀವಿ ಅಂದ್ರೆ ಅದೆಲ್ಲ ರಿಪೋರ್ಟ್ ನಾವೇನು ಎಲ್ಲಿಂದ ಇದನ್ನ ಮಾಡಕ್ ಕ್ರಿಯೇಟ್ ಮಾಡಕತ್ತಿ ಇರ್ರಿ ಇವ್ರ ನೀವು.
ಕಿತ್ತೂರು ರಾಣಿ ಚೆನ್ನಮ್ಮ ಜಯಂತಿ ಉತ್ಸವ ಕಾರ್ಯಕ್ರಮ ಬಾಗಲಕೋಟೆ ಜಿಲ್ಲೆಯ ಇಳಕಲ್ ಪಟ್ಟಣದ ಶಾಸಕ ವಿಜಯಾನಂದ ಕಾಶಪ್ಪನವರ್ ಅವರ ಗೃಹ ಕಚೇರಿಯಲ್ಲಿ ಆಚರಣೆ ಮಾಡಲಾಯಿತು. ಜಿಲ್ಲಾ ಪಂಚಾಯತಿನ ಮಾಜಿ ಅಧ್ಯಕ್ಷೆ ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡೆ ಆಗಿರುವಂತ ಶ್ರೀಮತಿ ವೀಣಾ ಕಾಶಪ್ಪನವರ್ ಅವರು ಚೆನ್ನಮ್ಮ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಜಯಂತಿ ಆಚರಣೆ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಇಡೀ ರಾಜ್ಯಾದ್ಯಂತ ಚೆನ್ನಮ್ಮಳ ಜಯಂತಿ ಆಚರಣೆ ಮಾಡುವ ಮೂಲಕ ಸಂಘಟನೆಗೆ ಹೆಚ್ಚು ಒತ್ತು ನೀಡಬೇಕಾಗಿದೆ ಎಂದು ತಿಳಿಸಿದರು.
ಒಂದ್ ಸ್ವಲ್ಪ ಇನ್ನೂ ಸ್ವಲ್ಪ ಸರಿ, ಇನ್ನೂ ಸ್ವಲ್ಪ ಹಿಂದ್. ಒಂದ್ ಸ್ವಲ್ಪ ಇನ್ನೂ ಸ್ವಲ್ಪ ಸರಿ, ಇನ್ನೂ ಸ್ವಲ್ಪ ಹಿಂದ್.